ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪರಶುರಾಮ್. ಇತ್ತೀಚೆಗೆ PSI ಪರೀಕ್ಷೆ ನಡೆದಿತ್ತು. ಅದರಲ್ಲಿ ಯಾವ್ಯಾವ ಪ್ರಬಂಧಗಳನ್ನು ಕೇಳಿದ್ರು ಅನ್ನುವ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಬನ್ನಿ ಇಲ್ಲಿ ಪ್ರಬಂಧದ ಬಗ್ಗೆ ನೋಡೋದಾದರೆ, ಕೆಳಕಂಡ ಯಾವುದಾದರೂ ಒಂದು ವಿಷಯದ ಬಗ್ಗೆ 600 ಪದಗಳಿಗೆ ಮೀರದಂತೆ ಪ್ರಬಂಧವನ್ನು ಬರೆಯಿರಿ ಅಂತ ನಿಮಗೆ ಕೊಡ್ತಾರೆ. ಅಂದರೆ ಒಂದು ಐದು ಪ್ರಬಂಧಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನೀವು ಒಂದು ಪ್ರಬಂಧವನ್ನು ಮಾತ್ರ ಬರೀಬೇಕು. ಅದು ಸುಮಾರು 600 ಪದಗಳಿಗಿಂತ ಹೆಚ್ಚಿನದಾಗಿ ಇರಬೇಕು. ಈಗ ಮೊನ್ನೆ ನಡೆದಿರ್ತಕ್ಕಂಥ ಪರೀಕ್ಷೆಯಲ್ಲಿ ಯಾವ್ಯಾವ ವಿಷಯದ ಬಗ್ಗೆ ಪ್ರಬಂಧವನ್ನು ಕೇಳಿದ್ರು ಅಂತ ನೋಡೋದಾದರೆ, ಇಲ್ಲಿ ಮೊದಲೇದು ನೋಡಿ, ಸುಸ್ಥಿರ ಅಭಿವೃದ್ಧಿ ಕಾರ್ಯಕ್ಕಿಂತ ಹೆಚ್ಚು ಶಬ್ದವೇ, Sustainable development more noise than the action ಅನ್ನೋ ಪ್ರಶ್ನೆ ಒಂದನೇದು. ಎರಡನೇದು ನೋಡೋದಾದರೆ, the role of police in fight against COVID-19 pandemic, ಅಂದರೆ ಕೋವಿಡ್-19 ಸಾಂಕ್ರಾಮಿಕ ರೋಗದ ವಿರುದ್ಧದ ಹೋರಾಟದಲ್ಲಿ ಪೊಲೀಸರ ಪಾತ್ರ. ಥರ್ಡ್ ಕ್ವಶನ್ಸ್ ಬಂದು, Poor and illiterate are less corrupt than the rich and educated, ಅಂದರೆ ಶ್ರೀಮಂತರು ಮತ್ತು ವಿದ್ಯಾವಂತರಿಗಿಂತ ಬಡವರು ಮತ್ತು ಅನಕ್ಷರಸ್ಥರು ಕಡಿಮೆ ಭ್ರಷ್ಟರು. ಅಂದರೆ ಶ್ರೀಮಂತರು ಮತ್ತು ವಿದ್ಯಾವಂತರಿಗಿಂತ ಬಡವರು ಮತ್ತು ಅನಕ್ಷರಸ್ಥರು ಏನದಾರ ನೋಡ್ರಿ, ಅವರೇ ಕಡಿಮೆ ಭ್ರಷ್ಟರು. ಶ್ರೀಮಂತರು ಮತ್ತು ವಿದ್ಯಾವಂತರೇ ಹೆಚ್ಚು ಭ್ರಷ್ಟರು ಅನ್ನುವುದರ ಬಗ್ಗೆ ನಾವು ಪ್ರಬಂಧವನ್ನು ಬರೀಬೇಕು. ನೆಕ್ಸ್ಟ್ ನೋಡೋದಾದರೆ, Technology as a tool to democratise education, ಅಂದರೆ ಶಿಕ್ಷಣ ಪ್ರಜಾಪ್ರಭುತ್ವೀಕರಣಕ್ಕೆ ತಂತ್ರಜ್ಞಾನದ ಬಳಕೆ ಅನ್ನುವುದರ ಬಗ್ಗೆ ಪ್ರಬಂಧ ಬರೀಬೇಕು. Next, Decade of the drone has just started, ಅಂದರೆ ಡ್ರೋನ್ಗಳ ದಶಕ ಈಗಷ್ಟೇ ಶುರುವಾಗಿದೆ ಅನ್ನುವುದರ ಬಗ್ಗೆ ಪ್ರಬಂಧ ಬರೀಬೇಕು. ಈ ಒಟ್ಟು ಐದು ಪ್ರಬಂಧಗಳಲ್ಲಿ ಯಾವುದಾದ್ರೂ ಒಂದು ವಿಷಯದ ಕುರಿತು ಪ್ರಬಂಧವನ್ನು ಬರೆಯೋಕ್ಕೆ ಕೊಟ್ಟಿದ್ದರು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇದೇ ಥರ ಮತ್ತೆ ಉತ್ತಮ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.